ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಮಗೆ ಹೊಸ ವರ್ಷ ಆರಂಭದ ಮೇಲೆ, ಅಂದರೆ ವಿಶ್ವಾವಸು ಆರಂಭದ ಮೇಲೆ ನಮಗೆ ಈ ವರ್ಷ ನಡೀತಾ ಇರುವಂತಹ, ಅಂದರೆ ನಮ್ಮ ಗೋಚಾರ ಫಲಗಳಲ್ಲಾಗಿರಲಿ ಅಥವಾ ಜಾತಕ ಚಕ್ರದಲ್ಲಾಗಿರಲಿ, ಈ ವರ್ಷದ ಫಲಗಳನ್ನು ಪ್ರಭಾವಿಸುವಂತಹ ನಾಲ್ಕು ಪ್ರಧಾನ ಗ್ರಹಗಳು ತನ್ನ ಗಮನವನ್ನು, ಸಂಚಾರವನ್ನು ಬದಲಾಯಿಸುತ್ತಾ ಇದೆ. ಮೊದಲನೆಯದಾಗಿ ವರ್ಷದ ಆರಂಭದಲ್ಲೇ ಶನಿ ಸಂಚಾರ ಬದಲಾವಣೆಯಾಗಿದೆ. ಮೇ 15ರಂದು ಗುರು ಸಂಚಾರ ಬದಲಾಯಿಸುತ್ತಾ, ರಾಹುಗ್ರಹವು ಮೇ 16ರಂದು ಬದಲಾಯಿಸುತ್ತಾ, ಈಗ ಕೇತುಗ್ರಹವು ಮೇ 18ರಂದು ಸಿಂಹರಾಶಿಯಲ್ಲಿ ಜನ್ಮರಾಶಿಯಾಗಿ ಮಾಡಿಕೊಂಡು ಒಂದು ವರ್ಷದ ಕಾಲ ಈ ಸಿಂಹರಾಶಿ ಜಾತಕರಿಗೆ ಯಾವ ರೀತಿ ಫಲಗಳಿದೆ, ಯಾವ ವಿಷಯಗಳಲ್ಲಿ ಯೋಗಕಾರಕರಾಗ್ತಾ ಇದೆ. ಯಾಕಂದರೆ ಮುಖ್ಯವಾಗಿ ನೇರವಾಗಿ ಫಲಗಳು ಬರೋದು ಸಿಂಹರಾಶಿಯವರಿಗೆ. ಯಾಕಂದರೆ ಕೇತು ಸಿಂಹರಾಶಿ ಲಗ್ನದಲ್ಲೇ ಇರುವ ಕಾರಣದಿಂದ ಇವರಿಗೆ ಫಲಗಳು ಸ್ವತಂತ್ರವಾಗಿ ನೇರವಾಗಿ ಇರುತ್ತೆ. ಆದ್ದರಿಂದ ಕೆಲವೊಮ್ಮೆ ನಾವು ರಾಹುಗ್ರಹಗಳನ್ನು ಪಾಪಗ್ರಹಗಳು ಅಂತ ಭಯ ಬೀಳ್ತಾ ಇರ್ತೀವಿ. ಯಾಕಂದರೆ ಅವರು ಒಳ್ಳೆಯದನ್ನೇ ಮಾಡ್ತಾ ಇರ್ತಾರೆ, ಅವರು ಒಳ್ಳೆಯ ಈ ಆಕಸ್ಮಿಕವಾಗಿ ಬರುವಂತಹ ಶ್ರೀಮಂತಿಕೆ ವಿಷಯಗಳಲ್ಲಾಗಿರಲಿ, ಒಂದು ಒಳ್ಳೆಯ ಅದ್ಭುತವಾದಂತಹ ವಿಷಯಗಳು ನಡ್ಕೊಳ್ಬೇಕು, ವಿವಾಹ ವಿಷಯಗಳಲ್ಲಾಗಿರಲಿ, ಸಂತಾನಕ್ಕೆ ಸಂಬಂಧಪಟ್ಟಿರುವಂಥ ವಿಷಯಗಳಲ್ಲಾಗಿರಲಿ, ಈ ರಾಹುಗ್ರಹ ಮತ್ತು ಕೇತುಗ್ರಹ ಫಲಗಳು ತುಂಬ ಉತ್ತಮವಾಗಿರುತ್ತೆ. ಮತ್ತು ಕೇತುಗ್ರಹವು ನೇರವಾಗಿ ಸಿಂಹರಾಶಿಯಲ್ಲಿ ಲಗ್ನದಲ್ಲಿರುವಂತಹ ಕಾರಣದಿಂದ, ಮೊದಲನೇ ಮನೆಯಲ್ಲಿರುವಂತಹ ಕಾರಣದಿಂದ ಸಿಂಹರಾಶಿಯವರು ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳು ತಗೋಬೇಕು, ಕೇತು ಕೊಡುವಂತಹ ಪ್ರಭಾವ ಯಾವ ರೀತಿ ಇರುತ್ತೆ ಅನ್ನುವುದನ್ನು ನಾವು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಈ ಲಗ್ನದಲ್ಲೇ ಕೇತು ಇರುವಂತಹ ಕಾರಣದಿಂದ ಸಿಂಹರಾಶಿಯವರೆಗೂ ಮುಖ್ಯವಾಗಿ ನಮಗೆ ಆರೋಗ್ಯವೇ ಮಹಾಭಾಗ್ಯ ಅಂತ ಹೇಳಿದ್ದೇವೆ. ಸೊ ಆದ್ದರಿಂದ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ಉತ್ತಮ. ಈ ಒಂದು ವರ್ಷದ ಕಾಲ ಈ ಆರೋಗ್ಯ ಸಮಸ್ಯೆಗಳು, ಇಂದಿನ ದಿನಗಳಿಂದ ಏನಾದರೂ ಆರೋಗ್ಯ ಸಮಸ್ಯೆಗಳು ಕಾಡ್ತಾ ಇರುವಂತಹ ಸಂದರ್ಭಗಳಲ್ಲಿ ಅಥವಾ ಟ್ರೀಟ್ಮೆಂಟ್ ತಗೊಳ್ತಾ ಇರುವಂತಹ ಸಂದರ್ಭಗಳಲ್ಲಿ ಅದರ ಬಗ್ಗೆ ಸ್ವಲ್ಪ ಗಮನ ಇಡಬೇಕಾಗಿರುತ್ತೆ. ಇನ್ನು ಹೊಸದಾಗಿ ಏನಾದರೂ ಅನಾರೋಗ್ಯ ಸೂಚನೆಗಳು ಕಾಣಿಸಿಕೊಂಡರೆ ಇಮಿಡಿಯೇಟಾಗಿ ಹೋಗಿ ಟ್ರೀಟ್ಮೆಂಟ್ ತಗೊಳ್ಳೋದು ಅಥವಾ ಅದಕ್ಕೆ ತಕ್ಕಂತೆ ಈ ಮೆಡಿಕೇಷನ್ ಯೂಸ್ ಮಾಡೋದು, ನಿರಂತರವೂ ಈ ವೈದ್ಯರ ಪರ್ಯವೇಕ್ಷಣೆ, ಅವರ ಸಲಹೆಗಳನ್ನು ಪಡೆಯೋದು ಸಿಂಹರಾಶಿಯವರಿಗೆ ಈ ಲಗ್ನದಲ್ಲಿ ಕೇತು ಸಂಚಾರ ಮಾಡೋದರಿಂದ ಆರೋಗ್ಯದಲ್ಲಿ ತುಂಬ ಗಮನ ಇಟ್ಕೋಬೇಕಾಗಿರುತ್ತೆ.
ಮುಖ್ಯವಾಗಿ ಈ ಸಂದರ್ಭದಲ್ಲಿ ನಿಮಗೆ ಆಗುವಂತಹ ಅಂದರೆ ಇಮ್ಯುನಿಟಿ ಪವರ್ ಅನ್ನೋದು ಸ್ವಲ್ಪ ಕಮ್ಮಿ ಆಗುತ್ತೆ. ಈಗ ಬರುವಂತಹ ಸಣ್ಣ ಸಣ್ಣ ಸಮಸ್ಯೆಗಳಿಗಾದ್ರೂ, ಅದು ಕೆಮ್ಮಾಗಿರ್ಬೋದು, ಸ್ವಲ್ಪ ಜ್ವರ ಆದ್ರೂ, ಇನ್ಫೆಕ್ಷನ್ ಆದ್ರೂ ನೀವು ಡಾಕ್ಟ್ರ್ ಹತ್ರ ಹೋಗುವಂತಹ ಸೂಚನೆ ಇರುತ್ತೆ, ಸಂದರ್ಭಗಳು ಬರಬಹುದು. ಯಾಕಂದರೆ ಆ ರೀತಿ ಸ್ವಲ್ಪ ಒಂದು ಆತಂಕ ಅನ್ನೋದು ಕಾಡ್ತಾ ಇರುತ್ತೆ, ಒಂದು ಭಯ ಅನ್ನೋದು ಕಾಡ್ತಾ ಇರುತ್ತೆ. ಆದ್ದರಿಂದ ಸಣ್ಣ ಸಣ್ಣ ಸಮಸ್ಯೆಗಳಿಗೂ ಕೂಡ ಸ್ವಲ್ಪ ಈ ವೈದ್ಯರ ಪರ್ಯವೇಕ್ಷಣೆ, ಟ್ರೀಟ್ಮೆಂಟ್ ತಗೊಳ್ಳೋದು, ಮೆಡಿಕೇಷನ್ ಯೂಸ್ ಮಾಡೋದು, ಹಾಸ್ಪಿಟಲ್ಗೆ ಹೋಗುವಂತಹ ಸಂದರ್ಭಗಳು ಬರಬಹುದು. ಆದ್ದರಿಂದ ಸಾಕಷ್ಟು ವಿಶ್ರಾಂತಿಯನ್ನು ತಗೋಬೇಕಾಗಿರುತ್ತೆ. ಟೈಮ್ ಟು ಟೈಮ್ ಫುಡ್ ತಗೊಳ್ಳೋದು, ದೈಹಿಕ ವ್ಯಾಯಾಮದ ಬಗ್ಗೆ ಗಮನ ಕೊಡೋದು, ಈ ಹೊರಗಡೆ ಸಿಗುವಂತಹ fast food, oily food, spicy ಇತ್ಯಾದಿ ಫ್ರೈಡ್ ಮಾಡಿರುವಂಥ ಈ ರೀತಿ ವಿಷಯಗಳನ್ನು ನೀವು ಸ್ವಲ್ಪ ಅವಾಯ್ಡ್ ಮಾಡೋದ್ರಿಂದ, ಮನೆಯಲ್ಲೇ ಮಾಡಿರುವಂತಹ ಅಥವಾ ಸ್ವಲ್ಪ ಈ ಪೌಷ್ಟಿಕ ಆಹಾರ ಅಂದರೆ ಸ್ವಲ್ಪ ಈ ಸೆರಲ್ಸ್ ಧಾನ್ಯಗಳು, ಈ ಸಿರಿಧಾನ್ಯಗಳಂತ ಹೇಳ್ತಾರಲ್ವ, ಈ ರೀತಿ ಬೆರೆಸಿರುವಂತಹ ಆಹಾರವನ್ನು ಸ್ವಲ್ಪ ನ್ಯೂಟ್ರಿಷನ್ ಇರುವಂತಹ ಫುಡ್ ತಗೊಳ್ಳೋದ್ರಿಂದ, ಇಮ್ಯುನಿಟಿ ಕೊಡುವಂತಹ ಫುಡ್ ತಗೊಳ್ಳೋದ್ರಿಂದ ನಿಮ್ಮ ಆರೋಗ್ಯದನ್ನು ನೀವು ಚೆನ್ನಾಗಿಟ್ಕೊಂಡಿರ್ಬೋದು. ಮುಖ್ಯವಾಗಿ ಆರೋಗ್ಯದಲ್ಲಿ ಹುಷಾರಾಗಿರಬೇಕು ಸಿಂಹರಾಶಿಯವರು. ಈ ಸಮಯದಲ್ಲಿ ಸ್ವಲ್ಪ ಆತಂಕ ಅನ್ನೋದು ಕಾಡ್ತಾ ಇರುತ್ತೆ, ಮಾನಸಿಕವಾಗಿ ಒಂದು ಆತಂಕ ಕಾಡ್ತಾ ಇರುತ್ತೆ, ಸ್ವಲ್ಪ ಭಯನೂ ಜಾಸ್ತಿ ಆಗ್ತಾ ಇರುತ್ತೆ. ಸ್ವಲ್ಪ ತಲೆನೋವು ಬಂದ್ರೂ ಸಮಥಿಂಗ್ ಜಾಸ್ತಿಯಾಗಿ ಊಹೆ ಮಾಡ್ಕೊಳ್ಳೋದು, ಸ್ವಲ್ಪ ಇನ್ಫೆಕ್ಷನ್ ಏನೋ ಒಂಥರ ಮನಸ್ಸಿಗೆ ಸಂಬಂಧಪಟ್ಟಿರುವಂತಹ ಒಂದು ಭಾವನೆ ಅನ್ನೋದು ಈ ರೀತಿ ಸಿಂಹರಾಶಿ ಜಾತಕರವರಿಗೆ ಈ ಸಂದರ್ಭದಲ್ಲಿ ಇರುತ್ತೆ. ಆದ್ದರಿಂದ ನಿಮಗೆ ಅಲ್ಲದೆ ನಿಮಗೆ ಬಂದಿರುವಂತಹ ಈ ವಿಷಯಗಳಿಂದ ಬೇರೆಯವ್ರನ್ನೂ ಗಾಬರಿಗೊಳಿಸುವಂತಹ ಸಂದರ್ಭಗಳು ಬರಬಹುದು. ಆದ್ದರಿಂದ ಅದು ನಿಮಗೆ ಸಮಸ್ಯೆ ಏನಿದೆ ಅಂತ ಹೇಳ್ಕೊಳ್ಬೇಕಾಗಿರುತ್ತೆ, ಹೊರಗಡೆ ಹೇಳಬೇಕಾಗಿರುತ್ತೆ. ಸುಮ್ಮನೆ ಮೌನವಾಗಿ ಕೂತ್ಕೊಂಡ್ರೆ ಅವ್ರಿಗೆ ಯಾವ ರೀತಿ ಅರ್ಥ ಆಗುತ್ತೆ? ಆದ್ದರಿಂದ ಯಾವ ರೀತಿ ಸಮಸ್ಯೆ ಆಗ್ತಾಯಿದೆ, ಯಾವ ರೀತಿ ಆತಂಕ ಆಗ್ತಾಯಿದೆ, ಭಯ ಯಾವ ರೀತಿ ಭಯ, ಯಾಕಂದರೆ ನಾಲ್ಕು ಜನಕ್ಕೆ ಹೇಳ್ಕೊಂಡ್ರೆ ಅದಕ್ಕೆ ಸಂಸಾರ ಗುಟ್ಟು ವ್ಯಾಧಿ ರಟ್ಟು ಅಂತ ಹೇಳಿದ್ದಾರೆ. ಅಂದರೆ ವ್ಯಾಧಿಯನ್ನು ಬಂದಿರುವಂತಹ ಸಮಸ್ಯೆಗಳನ್ನು ಹೊರಗಡೆ ಹೇಳ್ಕೊಂಡ್ರೆ ಸ್ವಲ್ಪ ಧೈರ್ಯ ಬರುತ್ತೆ, ಅಥವಾ ಅದಕ್ಕೆ ತಕ್ಕಂತೆ ಪರಿಹಾರವನ್ನು ಹುಡ್ಕೋದಕ್ಕೆ ಈಸಿ ಆಗುತ್ತೆ ಅನ್ನುವಂತಹ ಉದ್ದೇಶದಿಂದ ನೀವು ಈ ವಿಷಯಗಳನ್ನು, ಯಾವುದೇ ವಿಷಯನ ಮುಚ್ಚಿಡೋಕ್ಕೆ ಹೋಗಬೇಡಿ. ಇದೇ ಸಂದರ್ಭದಲ್ಲಿ ಲಗ್ನದಲ್ಲಿ ಕೇತು ಇರುವಂತಹ ಕಾರಣದಿಂದ ನೀವು ನಿಮ್ಮ ಯೋಚನೆಗಳಾಗಿರಲಿ, ನಿಮ್ಮ ಅಭಿಪ್ರಾಯಗಳಾಗಿರಲಿ, ನಿಮ್ಮ ಮಾತುಗಳಾಗಿರಲಿ ಕೆಲವೊಮ್ಮೆ ವಿಭಿನ್ನವಾಗಿರುತ್ತೆ. ಆದ್ದರಿಂದ ನೀವು ನಿಮ್ಮ ಮನಸ್ಸಿನಲ್ಲಿರುವಂತಹ ಒಂದು ಅಂತರಾರ್ಥವನ್ನು ಅರ್ಥ ಮಾಡಿಕೊಳ್ಳಲು ನಿಮ್ಮ ಸಂಗಾತಿಗೆ ಆಗುವುದಿಲ್ಲ. ಆದ್ದರಿಂದ ಕೆಲವೊಮ್ಮೆ ಡಿಫ್ರೆಂಟ್ ಟೈಪ್ ಆಫ್ ಒಪಿನಿಯನ್ಸ್ ಅಂತ ಹೇಳ್ತಾರೆ. ಅಂದರೆ ಒಬ್ಬರನ್ನೊಬ್ಬರು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಈ ವಾಗ್ವಿವಾದಗಳು ನಡೆಯೋದು ಅಥವಾ ತಪ್ಪಾಗಿ ಅರ್ಥ ಮಾಡಿಕೊಳ್ಳೋದು, ಈ ರೀತಿ ಸಮಸ್ಯೆಗಳು ಈ ವೈವಾಹಿಕ ಜೀವನದಲ್ಲಿ ಲಗ್ನದಲ್ಲಿರುವಂತಹ ಕೇತು ನೀಡುವಂತಹ ಸಂದರ್ಭಗಳು ಬರಬಹುದು. ಆದ್ದರಿಂದ ಮಾತಿನ ಬಗ್ಗೆ ಆಗಿರಲಿ, ಕೆಲವೊಂದು ವಿಷಯಗಳನ್ನು ಹೇಳ್ಕೊಳ್ಳೋದರಲ್ಲಾಗಿರಲಿ, ವಿವರಿಸಿ ಹೇಳೋದರಲ್ಲಾಗಿರಲಿ, ನೀವು ನಿಮ್ಮ ಸಂಗಾತಿಯ ಸಪೋರ್ಟ್ ಅನ್ನೋದು ತಗೋಬೇಕಾಗಿರುತ್ತೆ. ಇನ್ನು ನೀವು ಏನಾದರೂ ಒಂದು ರಹಸ್ಯವಾಗಿ ಮುಚ್ಚಿಡ್ತಾ ಇದ್ದೀರಾ ಅಥವಾ ರಹಸ್ಯವಾಗಿ ಅದು ಯಾವುದೇ ವಿಷಯವಾಗಿ ಹಣಕಾಸಿಗೆ ಸಂಬಂಧಪಟ್ಟಿರುವಂತಹ, ಆರೋಗ್ಯಕ್ಕೆ ಸಂಬಂಧಪಟ್ಟಿರುವಂತಹ, ವೈಯಕ್ತಿಕ ಸಂಬಂಧಪಟ್ಟಿರುವಂತಹ ಈ ಯಾವುದೋ ಏನೋ ಮುಚ್ಚಿಡ್ತಾ ಇದ್ದಾರೆ, ಹೇಳ್ಕೊಳ್ತಾ ಇಲ್ಲ ಅನ್ನುವಂತಹ ಒಂದು ಸಂದೇಹಗಳನ್ನು ನಿಮ್ಮ ಕುಟುಂಬಸ್ಥರಿಗೆ, ಅದರಲ್ಲಿ ಮುಖ್ಯವಾಗಿ ನಿಮ್ಮ ಸಂಗಾತಿಗೆ ಈ ರೀತಿ ಅನುಮಾನಗಳನ್ನು, ಸಂದೇಹಗಳನ್ನು ಮಾಡಿಕೊಡ್ತೀರಾ. ಆದ್ದರಿಂದ ಯಾವುದೇ ವಿಷಯವಾಗಿರಲಿ ಕುಟುಂಬಸ್ಥರು ಸಂಗಾತಿ ಆದಮೇಲೆ ಶೇರ್ ಮಾಡ್ಕೋಬೇಕಾಗಿರುತ್ತೆ. ಆದ್ದರಿಂದ ಯಾವುದೇ ಮಾರ್ಮಿಕವಾಗಿ ರಹಸ್ಯವಾಗಿ ಇಡುವುದರಿಂದ ಯಾವುದೇ ಪ್ರಯೋಜನವಿಲ್ಲ ಅನ್ನುವಂತಹ ವಿಷಯಗಳನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಪ್ರತಿಯೊಂದು ವಿಷಯವನ್ನು ನೀವು ಶೇರ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ ಅಂತ ಹೇಳ್ತಾ ಇದ್ದೇವೆ. ಇನ್ನೂ ಜಾಸ್ತಿ ಒತ್ತಡ ಆಗುತ್ತೆ, ಏನೋ ಮುಚ್ಚಿಡ್ತಾ ಇದ್ದಾರೆ, ಹೇಳ್ತಾ ಇಲ್ಲ, ಪ್ರತಿಯೊಂದು ಈ ರೀತಿ ಮಾಡ್ತಾರಾ, ಈ ಇಂತಹ ವಿಷಯಗಳಲ್ಲೇ ಮುಚ್ಚಿಡ್ತಾ ಇದ್ದಾರೆ, ಅದು ಮತ್ತೆ ಮುಚ್ಚಿಡಿರೋದು ಅಂದರೆ ನೀವು ರಹಸ್ಯವಾಗಿ ಇಟ್ಟಿರೋದನ್ನು ಬಹಿರಂಗವಾಗುವುದು, ಅದರ ಮೇಲೆ ಮತ್ತಷ್ಟು ಅವರಿಗೆ ಸಂಕಟವಾಗುವುದು, ಈ ರೀತಿ ಮನೆಯಲ್ಲಿ ಒಂಥರ ಒತ್ತಡ ಅನ್ನೋದು, ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಒಂದು ಮಾನಸಿಕ ಒತ್ತಡ ಅನ್ನೋದು ಉಂಟು ಮಾಡುತ್ತೆ. ಇನ್ನು ಈ ಸಿಂಹರಾಶಿಯವರಿಗೆ ಲಗ್ನದಲ್ಲೇ ಇರುವಂತಹ ಸಂದರ್ಭದಿಂದ ಈ ಮೊಬೈಲ್ ವೆಹಿಕಲ್ಲಿಂದ ಫುಡ್ ಕೋರ್ಟ್ಸ್ ನಡೆಸ್ತಾ ಇರ್ತಾರೆ. ಈ ಮುಖ್ಯವಾಗಿ ಈ ಮೊಬೈಲ್ ವೆಹಿಕಲ್ ಇಟ್ಕೊಂಡು ಹೈವೇಗಳಲ್ಲಿ ಅಥವಾ ರೋಡ್ಗಳಲ್ಲಿ ಫುಡ್ ಬಿಸ್ನೆಸ್ ಮಾಡೋದು, ಅಥವಾ ಮೊಬೈಲ್ ವೆಹಿಕಲ್ಸ್ ಮುಖಾಂತರ ಈ ಟೆಕ್ಸ್ಟೈಲ್ಸ್ ಬಟ್ಟೆ ಬಿಸ್ನೆಸ್ ಮಾಡೋದು, ಅಥವಾ ಈ ಥರ ಸಾಮಗ್ರಿಯನ್ನು ಬಿಸ್ನೆಸ್ ಮಾಡೋದು, ಈ ರೀತಿ ಅವರಿಗೆ ಅನುಕೂಲವಾಗಿರುತ್ತೆ. ಆದ್ದರಿಂದ ಈ ರೀತಿ ಮಾಡುವಂತಹ ಅವರು ಅಧಿಕ ಲಾಭಗಳನ್ನು ಪಡೆಯಬಹುದು. ಇನ್ನು ನೀವು ವೃತ್ತಿ ಉದ್ಯೋಗದಲ್ಲಿ ಈ ಸಿಂಹರಾಶಿಯವರು ಮುಖ್ಯವಾಗಿ ಏನಾದರೂ ಮುಖ್ಯವಾದಂತಹ ಜವಾಬ್ದಾರಿಗಳು ನಿಮಗೆ ನೀಡುವಂತಹ ಸಂದರ್ಭಗಳಲ್ಲಿ ನೀವು ಆ ಮುಖ್ಯವಾದಂತಹ ಜವಾಬ್ದಾರಿಗಳನ್ನು ಪರಿಪೂರ್ಣಗೊಳಿಸಲು ಪ್ರಯತ್ನ ಮಾಡ್ತಾ ಇರುವಂತಹ ಸಂದರ್ಭಗಳಲ್ಲಿ ನೀವು ಮಾಡುವಂತಹ ಸ್ವಂತ ನಿರ್ಧಾರಗಳು, ನೀವು ಕೈ ಹಿಡಿಯುವಂತಹ ಸ್ವಂತ ಪ್ರಯತ್ನಗಳಾಗಿರಲಿ, ಸ್ವಂತ ನಿರ್ಧಾರಗಳಾಗಿರಲಿ, ಕೆಲವೊಮ್ಮೆ ಸಮಸ್ಯೆಗಳು ತಂದುಕೊಡೋದಕ್ಕೆ ಸಾಧ್ಯವಾಗಿರುತ್ತೆ. ಯಾರನ್ನು ಯಾಕೆ ಕೇಳೋದು, ಸ್ವಲ್ಪ ಸ್ವಾಭಿಮಾನ ಜಾಸ್ತಿನೇ ಸಿಂಹರಾಶಿಯವ್ರಿಗೆ. ಯಾರನ್ನು ಯಾರು ಕೇಳೋದಾಗಿರಲಿ ಅಥವಾ ಸಹಾಯ ಕೇಳೋದಾಗಲಾಗಿರಲಿ, ಹೆಲ್ಪ್ ಏನು ಕೇಳ್ತೀಯ ಅನ್ನೋ ಒಂಥರ ಸ್ವಾಭಿಮಾನ ಇರುತ್ತೆ. ಆದರೆ ಮುಖ್ಯವಾಗಿ ವೃತ್ತಿ ಉದ್ಯೋಗ ವಿಷಯಗಳಲ್ಲಿ ಏನಾದರೂ ನಿಮಗೆ ಓನಾಗಿ ಕೆಲವೊಂದು ಕಮಿಟ್ಮೆಂಟ್ಗಳ, ಕೆಲವೊಂದು ರೆಸ್ಪಾನ್ಸಿಬಿಲಿಟೀಸನ್ನ ಕಂಪ್ಲೀಟ್ ಮಾಡೋಕ್ಕೆ ಮುಂಚೆ ಅನುಭವಸ್ಥರಾಗಿರುವಂತಹ ನಿಮ್ಮ ಸೀನಿಯರ್ಸ್ ಆಗಿರ್ಬೋದು ಅಥವಾ ನಿಮ್ಮ ಅಧಿಕಾರಿಗಳಾಗಿರ್ಬೋದು, ಮೇಲಧಿಕಾರಿಗಳಾಗಿರ್ಬೋದು, ಅವರ ಸಹೋದ್ಯೋಗಿಗಳಾಗಿರ್ಬೋದು, ಅವರ ಸಲಹೆಗಳನ್ನು ಪಡೆಯೋದು ಉತ್ತಮ. ಯಾಕಂದರೆ ನಿಮಗೆ ಗೊತ್ತೇ ಇಲ್ದಿರೋದು ಅವ್ರಿಗೂ ಗೊತ್ತಾಗ್ತಾ ಇರುತ್ತೆ. ಇಲ್ಲ, ನಾನು ಯಾಕೆ ಕೇಳಬೇಕು, ನಾನು ಸ್ವಂತವಾಗಿ ನನಗೆಲ್ಲ ಗೊತ್ತು ಅಂತ ಮುಂದುವರೆದರೆ ಅದರಲ್ಲಿ ಏನಾದರೂ ಸಮಸ್ಯೆಗಳು ಅಥವಾ ಏನಾದರೂ ದೋಷಗಳು, ಎರರ್ಸು ಆ ಥರ ಬಂದಾಗ ಅದನ್ನು ನೀವು ನಿಮ್ಮಿಂದಾನೇ ಈ ರೀತಿಯಾಗಿದೆ ಅನ್ನುವಂತಹ ಒಂದು ಆರೋಪಣ ಅಥವಾ ಆರೋಪಣೆ ಮಾಡೋದಕ್ಕೆ, ನಿಮ್ಮನ್ನು ಬ್ಲೇಮ್ ಮಾಡೋದಕ್ಕೆ ಕಾರಣವಾಗ್ತಾ ಇರುತ್ತೆ. ಅದಕ್ಕೆ ಹೆಸಿಟೇಟ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಆ ಥರ ಏನಾದರೂ ನಿಮಗೆ ಅರ್ಥ ಆಗಲಿಲ್ಲ ಅನ್ನುವಂಥ ಸಂದರ್ಭಗಳಲ್ಲಿ, ಕಂಪ್ಲೀಟ್ ಮಾಡುವಂತಹ ಸಂದರ್ಭಗಳಲ್ಲಿ ನೀವು ಇತರರ ಸಹಕಾರ ಪಡೆಯೋದು ಉತ್ತಮವಾದ ವಿಷಯ ಅನ್ನೋದು ಇರುತ್ತೆ. ಇನ್ನು ಈ ಅವಧಿಯಲ್ಲಿ ಸ್ವಲ್ಪ ಈ ರಿಲೀಜಿಯಸ್ ರಿಲೇಟೆಡ್, ಮತಕ್ಕೆ ಸಂಬಂಧಪಟ್ಟಿರುವಂತಹ ಅದು ಯಾವುದೇ ಮತ, ನಾವು ನಮ್ಮ ಭಾರತ ದೇಶವೇ ಒಂದು ಮತ, ಆದ್ದರಿಂದ ಯಾವುದೇ ಮತ ಆಗಿರಲಿ, ಬಟ್ ಸಿಂಹರಾಶಿಯವರಿಗೆ ಮತಪರವಾದಂತಹ ಜಾತಿ ವಿಷಯದಲ್ಲಿ ಕೆಲವೊಂದು ವಿಶ್ವಾಸಗಳು ಬಲವಾಗಿ ಇವರ ಮನಸ್ಸಿನಲ್ಲಿ ಇರುತ್ತೆ. ಮತವಿಶ್ವಾಸಗಳು ಈ ರೀತಿ ಆಗ್ತಾಯಿದೆ, ಆ ರೀತಿ ಆಗ್ತಾಯಿದೆ, ಈ ರೀತಿ ಮಾಡ್ತಾ ಇದ್ದಾರೆ, ಈ ರೀತಿ ಕೆಲವೊಂದು ಚರ್ಚೆಗಳು ಮನಸ್ಸಿಗೆ ಬರುವಂತಹ, ನಾನು ಏನಾದರೂ ಮಾಡಬೇಕಲ್ಲ, ಒಂದು ಸಂಘಟನೆ ಮಾಡಬೇಕು, ಒಂದು ಗ್ರೂಪನ್ನು ಕ್ರಿಯೇಟ್ ಮಾಡಬೇಕು, ಈ ರೀತಿ ಕೆಲವೊಂದು ಮತ ಅಂದರೆ ಜಾತಿ ಪರವಾದಂತಹ ಈ ರಿಲೀಜಿಯಸ್ ರಿಲೇಟೆಡ್ ಆಗಿ ಯೋಚನೆಗಳನ್ನೋದು ಮನಸ್ಸಿಗೆ ಬರ್ತಾ ಇರುತ್ತೆ. ಇನ್ನು ಈ ಲಗ್ನದಲ್ಲಿ ಇರುವಂತಹ ಕೇತು ಒಳ್ಳೆಯದು ಮಾಡಬೇಕು, ಒಳ್ಳೆಯ ವಿಷಯಗಳಲ್ಲಿ ಅನುಕೂಲ ಆಗಬೇಕು, ಯಾವುದೇ ಪ್ರತಿಕೂಲ ಫಲಗಳು ಬರಬಾರ್ದು, ದೋಷ ನಿವಾರಣೆಗೋಸ್ಕರ ಏನಾದರೂ ಪರಿಹಾರ ಮಾಡ್ಕೋಬೇಕಾ ಅಂದರೆ ಖಂಡಿತ ಸಿಂಹರಾಶಿಯವರು ಒಂದು ವರ್ಷದ ಕಾಲ ಪ್ರತಿ ಮಂಗಳವಾರ, ಈ ಪ್ರತಿ ಮಂಗಳವಾರ ಸ್ವೀಟ್ ಯಾವುದೋ ಒಂದು ಸ್ವೀಟ್ ಚಿಕ್ಕ ಮಕ್ಕಳಿಗೆ ನೀವು ಅದು ಚಾಕ್ಲೇಟ್ ಆಗಿರ್ಬೋದು, ಬೇರೆ ಅಥವಾ ಈ ದೇವರಿಗೆ ಸಮರ್ಪಣೆ ಮಾಡಿರುವಂತಹ ಅಥವಾ ಮನೆಯಲ್ಲಿರುವಂತಹ ಒಂದು ಬೆಲ್ಲದ ತುಂಡನ್ನಾಗಲಿ ಈ ಚಿಕ್ಕ ಮಕ್ಕಳಿಗೆ, ಎಷ್ಟು ಜನ ಮನೆ ಮುಂದೆ ಆಟ ಆಡ್ಕೊತಾ ಇರೋರಿಗೆ ಅವರಿಗೆ ಕೊಟ್ಟರೆ ನಿಮಗೆ ಒಳ್ಳೆಯ ಗ್ರಹ ಅನ್ನೋದು ಸ್ವಲ್ಪ ಅನುಕೂಲವಾಗ್ತಾ ಇರುತ್ತೆ. ಈ ಕೇತು ಕೊಡುವಂತಹ ಸ್ವಲ್ಪ ಫಲಗಳು ಅನುಕೂಲವಾಗ್ತಾ ಇರುತ್ತೆ. ಸಮಸ್ಯೆಗಳು ಸ್ವಲ್ಪ ನಿಮಗೆ ರಿಲೀಫ್ ಅನ್ನೋದಿರುತ್ತೆ. ಆದ್ದರಿಂದ ಪ್ರತಿ ಮಂಗಳವಾರ ಕೊಡಿ ಆಡ್ಕೊತಾ ಇರುವಂಥ ಮಕ್ಕಳಿಗೆ ಈ ಸ್ವೀಟು ಒಂದು ಬೆಲ್ಲದ ತುಂಡನ್ನಾಗಲಿ ಚೂರಾಗಲಿ ಕೊಟ್ಟು ಅವರು ಸ್ವಲ್ಪ ಅಂದರೆ ಆ ರೀತಿ ಕೊಟ್ಟರೆ ನಿಮಗೆ ಪರಿಹಾರ, ಉತ್ತಮ ಪರಿಹಾರವಾಗಿ ತಿಳಿಸ್ಕೊಂಡು ಬನ್ನಿ. ಇನ್ನು ಮಹಾಗಣಪತಿಯನ್ನು ಸಾಧ್ಯವಾದಷ್ಟು ಆರಾಧನೆ ಮಾಡಿ ಅಂತ ಹೇಳುತ್ತಾ ಸಿಂಹರಾಶಿಯವರಿಗೆ ಆ ಶ್ರೀಮನ್ನಾರಾಯಣನ, ಆ ಪರಮೇಶ್ವರನ ಕೃಪೆ ಸದಾ ಇರಲಿ ಅಂತ ಪ್ರಾರ್ಥಿಸುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜಯ ಶ್ರೀರಾಮ್.